ಜನಕ್ಕೆ ಇವತ್ತಿನ ಎಪಿಸೋಡ್ ನೋಡಿದ ಮೇಲೆ ಧ್ರುವಂತ್ ಅನ್ನೆಸೆಸರಿಯಾಗಿ ರಕ್ಷಿತಾ ಮೇಲೆ ಕೂಗಾಡಿದ್ರು ಅಂತ ಅನ್ನಿಸ್ತು. ನನಗೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಆ್ಯಕ್ಚುಲಿ ಇವತ್ತು ಎಪಿಸೋಡಲ್ಲಿ ಏನಾಯಿತು ಅಂದರೆ, ಏನು ರಕ್ಷಿತಾ ಮತ್ತು ಧ್ರುವಂತ್ ಮಧ್ಯೆ ಜಗಳ ಆಯಿತು. ಕಾರಣ ಏನಪ್ಪ ಅಂದರೆ, ಧ್ರುವಂತ್ ಹೊರಗಡೆ ಇದ್ದಿದ್ದ ಪ್ಲೇಟ್, ಪ್ಲೇಟಲ್ಲಿ ಇದ್ದಿದ್ದ ಟಿಶ್ಯೂ ಪೇಪರು ಸಮೇತ ಎತ್ಕೊಬಂದು ಅಡುಗೆ ಮನೆ ಸಿಂಕ್ ಒಳಗಡೆ ಹಾಕ್ತಾರೆ. ಅವರು ಟಿಶ್ಯೂ ಪೇಪರ್ನ ತೆಗೆದು ಎಲ್ಲಿ ಡಸ್ಟ್ಬಿನ್ ಒಳಗೂ ಹಾಕಿಲ್ಲ. ಇಲ್ಲಿ ಮಾಳು ಅವರು ಮತ್ತು ರಕ್ಷಿತಾ ಇಬ್ಬರು ಸೇರಿಕೊಂಡು ಕಿಚನಲ್ಲಿ ಇದ್ದಿದ್ದಷ್ಟು ಪಾತ್ರೆನ, ಸಿಂಕಲ್ಲಿ ಇದ್ದಿದ್ದಷ್ಟು ಪಾತ್ರೆನ ತೊಳೆದು ಸಿಂಕನ್ನು ಕ್ಲೀನ್ ಮಾಡಿ ಇಡ್ತಾರೆ. ಅದೇ ಸಮಯದಲ್ಲಿ ಧ್ರುವಂತ್ ಬಂದುಬಿಟ್ಟು ಸಿಂಕ್ ಒಳಗಡೆ ಅಟ್ಲೀಸ್ಟ್ ಅವರು ಟಿಶ್ಯೂ ಪೇಪರ್ನ ತೆಗೆದು ಡಸ್ಟ್ಬಿನ್ನಿಗೆ ಹಾಕಿ ಪ್ಲೇಟ್ನ ಸಿಂಕಲ್ಲಿ ಇಟ್ಟಿದ್ರೆ ವ್ಯಾಲಿಡು. ರಕ್ಷಿತಾ ಕೇಳ್ತಿರೋದು ಅದೇ, ನೀವು ಅಷ್ಟು ಕ್ಲೀನ್ ಕ್ಲೀನ್ ಅನ್ನೋರು ಪ್ಲೇಟಲ್ಲಿರೋ ಟಿಶ್ಯೂ ಪೇಪರ್ನ ತೆಗೆದು ಡಸ್ಟ್ಬಿನ್ನಲ್ಲಿ ಹಾಕ್ಬಿಟ್ಟು ತಟ್ಟೆನ ಸಿಂಕಲ್ಲಿ ಹಾಕೋಕ್ಕಾಗಲ್ವಾ? ಸರಿ, ಅದು ಹಾಕೋಕ್ಕಾಗಿಲ್ಲ ಅಂದರು ಆ ಪ್ಲೇಟ್ನ ವಿತ್ ಟಿಶ್ಯೂ ಪೇಪರು ನೀವು ಸ್ಲ್ಯಾಬ್ ಮೇಲೆ ಇಟ್ಟಿದ್ರೆ ನಾನು ಟಿಶ್ಯೂ ಪೇಪರ್ನ ಡಸ್ಟ್ಬಿನ್ಗೆ ಹಾಕಿ ಪ್ಲೇಟ್ನ ಸಿಂಕಲ್ಲಿಟ್ಟು ವಾಶ್ ಮಾಡ್ತಿದ್ದೆ. ಇಷ್ಟೇ ಯಾರು ರಕ್ಷಿತಾ ಅವರು ಇಷ್ಟೇ ಕೇಳಿರೋದು. ಬಟ್ ಧ್ರುವ ಅಂತೂ ಅದನ್ನು ಭಾಳ ಎಲಾಬೊರೇಟ್ ಮಾಡಿ ತುಂಬ ಓವರಾಗೆಲ್ಲ ಮಾತಾಡಿದರು. ನನಗೆ ಇಲ್ಲಿ ರಕ್ಷಿತಾ ಅವರು ಮಾತಾಡಿದ್ದು ಪ್ರತಿಯೊಂದು ಮಾತು ಕರೆಕ್ಟ್ ಅನ್ನಿಸ್ತು. ಅವ್ರು ಕೊಟ್ಟಂಥ ಕೌಂಟರು ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟರು. ಅಷ್ಟೊಂದೆಲ್ಲ ಪಾಪ ಹುಡುಗಿ ಕೆಲಸ ಮಾಡಿಬಿಟ್ಟು ಮತ್ತೆ ಇವ್ರ ಕಡೆ ಏನಕ್ಕೆ ಅನ್ನಿಸ್ಕೋಬೇಕು? ಧ್ರುವಂತೂ ಅಷ್ಟೇ ತುಂಬ ಚೆನ್ನಾಗೇ ಕೆಲಸ ಮಾಡ್ತಾರೆ. ಬಟ್ ಇದೊಂದು ಪ್ಲೇಟಲ್ಲಿ ಇದ್ದಿದ್ದ ಟಿಶ್ಯೂ ಪೇಪರ್ನ ಏನದು ಡಸ್ಟ್ಬಿನ್ ಒಳಗಡೆ ಹಾಕಬೇಕು ಅನ್ನೋದು ಅವರಿಗೆ ಗೊತ್ತಾಗಲಿಲ್ವಾ? ಅವ್ರು ಮಾಡಿದ ತಪ್ಪನ್ನು ಕವರ್ ಮಾಡೋದಕ್ಕೆ ಕೂಗಾಡಿದ್ರಾ? ನಿಮ್ಗೇನು ಅನ್ನಿಸ್ತು ಫ್ರೆಂಡ್ಸ್? ಪ್ಲೀಸ್ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ thank you so much.